ಇವರ ಖಾತೆ ಸಣ್ಣ ನೀರಾವರಿ, ಆದರೂ ಇವರ ಕೆಲಸ ಮಾತ್ರ ಹಿರಿಯ. ಸಣ್ಣ ನೀರಾವರಿ ಖಾತೆಯಲ್ಲಿ ಕ್ರಾಂತಿಕಾರಿ ಕೆಲಸಗಳನ್ನು ನಡೆಸಿರುವ ಎನ್.ಎಸ್. ಬೋಸರಾಜ್ ಅವರನ್ನು ತುಂಬ ಹೃದಯದಿಂದ ಸ್ವಾಗತ ಕೋರ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಅನ್ವರ್ ಪಾಷಾ ಅವರು, ವಕ್ಫ್ ಬೋರ್ಡ್ ಅಧ್ಯಕ್ಷರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕೊನೆಯದಾಗಿ ರಾಜ್ಯ ಗುತ್ತಿಗೆದಾರ ಸಂಘದ ಅಧ್ಯಕ್ಷರಾದ ಶ್ರೀ ಕೆಂಪಣ್ಣ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತೇನೆ. ಇದು ನಮ್ಮ ಕಾರ್ಯಕ್ರಮ ಎಂದು ಹೇಳುವುದಕ್ಕಿಂತ ಈ ಕಾರ್ಯಕ್ರಮದ ಸಂಪೂರ್ಣ ಕೀರ್ತಿ ಅವರಿಗೆ ಸಲ್ಲಬೇಕು.
ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ. ಮಾನ್ಯರೇ, ರಾಜ್ಯದ ನೂತನ ಮುಖ್ಯಮಂತ್ರಿಗಳಾಗಿ ಎರಡನೇ ಬಾರಿಗೆ ಆಡಳಿತದ ಚುಕ್ಕಾಣಿ ಹಿಡಿದು ರಾಜ್ಯವನ್ನು ಅಭಿವೃದ್ಧಿ ಪಥದತ್ತ ಸಮರ್ಥವಾಗಿ ಮುನ್ನಡೆಸುತ್ತಿರುವ ತಮ್ಮನ್ನು ಕರ್ನಾಟಕ ಸ್ಟೇಟ್ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತದೆ. ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ, ಉಪಮುಖ್ಯಮಂತ್ರಿಗಳಾಗಿ ಮತ್ತು ಹಣಕಾಸು ಸಚಿವರಾಗಿ ದಾಖಲೆಯ 15 ಬಾರಿ ಬಜೆಟ್ ಅನ್ನು ಮಂಡಿಸಿರುವ ತಮ್ಮ ನೇತೃತ್ವದಲ್ಲಿ ರಾಜ್ಯ ಮತ್ತಷ್ಟು ಪ್ರಗತಿ ಕಾಣಲಿ ಎಂದು ಆಶಿಸುತ್ತೇವೆ. ಈ ಹಿಂದಿನ ಅವಧಿಯಲ್ಲೂ ಗುತ್ತಿಗೆದಾರರ ಬೆಂಬಲಕ್ಕೆ ನಿಂತಿದ್ದನ್ನು ಸ್ಮರಿಸುತ್ತೇವೆ. ಪ್ರಸ್ತುತ ಅವಧಿಯಲ್ಲೂ ಎಲ್ಲ ವರ್ಗಗಳ ಹಿತ ಕಾಯುತ್ತಿರುವ ತಾವು ದಯಮಾಡಿ ಗುತ್ತಿಗೆದಾರರ ರಕ್ಷಣೆಗೂ ಮುಂದಾಗಬೇಕೆಂದು ರಾಜ್ಯ ಸಂಘವು ಮನವಿ ಮಾಡಿಕೊಳ್ಳುತ್ತದೆ. ಹಾಗೂ ಸಚಿವ ವರ್ಗದವರಿಗೆ ಒಂದು ಮನವಿ ಮಾಡ್ಕೊಂತಿದ್ದೀವಿ. ನಮ್ಮದೇ ಆದಂತ ಒಂದು ಸಮಸ್ಯೆ ಪ್ಯಾಕೇಜ್ ಸಿಸ್ಟಮ್. ದಯಮಾಡಿ ಪ್ಯಾಕೇಜ್ ಸಿಸ್ಟಮ್ ಏನಾಗಿದೆ ಅಂದ್ರೆ ನಮಗೆ ದೊಡ್ಡ ಮಾರಕವಾಗಿ ಆಗಿದೆ. ಎಲ್ಲರೂ ಸಹ ಪ್ಯಾಕೇಜ್ ಸಿಸ್ಟಮ್ ಅವರವರಿಗೆ ಅಧಿಕಾರಿಗಳಿಗೆ ತಕ್ಕಂತೆ ಪ್ಯಾಕೇಜ್ ಸಿಸ್ಟಮ್ನ ಮಾಡಿಕೊಂಡು ಅವರಿಗೆ ಬೇಕಾದಂತ ಗುತ್ತಿಗೆದಾರ ಮಿತ್ರರಿಗೆ ಕೊಡುವಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಇಲ್ಲ. ಸೊ ಇದು ಕಂಡೀಷನ್ ಗುತ್ತಿಗೆದಾರರಿಗೆ ಬೇಕಾದಂತ ಕಂಡೀಷನ್ ಹಾಕಿ ಟೆಂಡರ್ ಮಾಡಿಕೊಡುವಂತ ಒಂದು ಪದ್ಧತಿ ನಮ್ಮಲ್ಲಿದೆ. ದಯಮಾಡಿ ಅದನ್ನು ನಿರ್ಮೂಲನೆ ಮಾಡ್ಬೇಕೆಂತೇಳಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ. ಹಾಗೆ ಬಹಳ ಅತಿ ಮುಖ್ಯವಾದಂತ ವಿಚಾರ ಅಂದ್ರೆ ನಮ್ದು LOC ಬಿಡುಗಡೆ.
ಇವರ ಖಾತೆ ಸಣ್ಣ ನೀರಾವರಿ, ಆದರೂ ಇವರ ಕೆಲಸ ಮಾತ್ರ ಹಿರಿಯ. ಸಣ್ಣ ನೀರಾವರಿ ಖಾತೆಯಲ್ಲಿ ಕ್ರಾಂತಿಕಾರಿ ಕೆಲಸಗಳನ್ನು ನಡೆಸಿರುವ ಎನ್.ಎಸ್. ಬೋಸರಾಜ್ ಅವರನ್ನು ತುಂಬ ಹೃದಯದಿಂದ ಸ್ವಾಗತ ಕೋರ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಅನ್ವರ್ ಪಾಷಾ ಅವರು, ವಕ್ಫ್ ಬೋರ್ಡ್ ಅಧ್ಯಕ್ಷರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಕೊನೆಯದಾಗಿ ರಾಜ್ಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಶ್ರೀ ಕೆಂಪಣ್ಣ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತೇನೆ. ಇದು ನಮ್ಮ ಕಾರ್ಯಕ್ರಮ ಎಂದು ಹೇಳುವುದಕ್ಕಿಂತ ಈ ಕಾರ್ಯಕ್ರಮದ ಸಂಪೂರ್ಣ ಕೀರ್ತಿ ಅವರಿಗೆ ಸಲ್ಲಬೇಕು.
ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ. ಮಾನ್ಯರೇ, ರಾಜ್ಯದ ನೂತನ ಮುಖ್ಯಮಂತ್ರಿಗಳಾಗಿ ಎರಡನೇ ಬಾರಿಗೆ ಆಡಳಿತದ ಚುಕ್ಕಾಣಿ ಹಿಡಿದು ರಾಜ್ಯವನ್ನು ಅಭಿವೃದ್ಧಿ ಪಥದತ್ತ ಸಮರ್ಥವಾಗಿ ಮುನ್ನಡೆಸುತ್ತಿರುವ ತಮ್ಮನ್ನು ಕರ್ನಾಟಕ ಸ್ಟೇಟ್ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತದೆ. ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ, ಉಪಮುಖ್ಯಮಂತ್ರಿಗಳಾಗಿ ಮತ್ತು ಹಣಕಾಸು ಸಚಿವರಾಗಿ ದಾಖಲೆಯ 15 ಬಾರಿ ಬಜೆಟ್ ಅನ್ನು ಮಂಡಿಸಿರುವ ತಮ್ಮ ನೇತೃತ್ವದಲ್ಲಿ ರಾಜ್ಯ ಮತ್ತಷ್ಟು ಪ್ರಗತಿ ಕಾಣಲಿ ಎಂದು ಆಶಿಸುತ್ತೇವೆ. ಈ ಹಿಂದಿನ ಅವಧಿಯಲ್ಲೂ ಗುತ್ತಿಗೆದಾರರ ಬೆಂಬಲಕ್ಕೆ ನಿಂತಿದ್ದನ್ನು ಸ್ಮರಿಸುತ್ತೇವೆ. ಪ್ರಸ್ತುತ ಅವಧಿಯಲ್ಲೂ ಎಲ್ಲ ವರ್ಗಗಳ ಹಿತ ಕಾಯುತ್ತಿರುವ ತಾವು ದಯಮಾಡಿ ಗುತ್ತಿಗೆದಾರರ ರಕ್ಷಣೆಗೂ ಮುಂದಾಗಬೇಕೆಂದು ರಾಜ್ಯ ಸಂಘವು ಮನವಿ ಮಾಡಿಕೊಳ್ಳುತ್ತದೆ. ಹಾಗೂ ಸಚಿವ ವರ್ಗದವರಿಗೆ ಒಂದು ಮನವಿ ಮಾಡ್ಕೊಳ್ತಿದ್ದೀವಿ. ನಮ್ಮದೇ ಆದಂಥ ಒಂದು ಸಮಸ್ಯೆ ಪ್ಯಾಕೇಜ್ ಸಿಸ್ಟಮ್. ದಯಮಾಡಿ ಪ್ಯಾಕೇಜ್ ಸಿಸ್ಟಮ್ ಏನಾಗಿದೆ ಅಂದ್ರೆ ನಮಗೆ ದೊಡ್ಡ ಮಾರಕವಾಗಿ ಆಗಿದೆ. ಎಲ್ಲರೂ ಸಹ ಪ್ಯಾಕೇಜ್ ಸಿಸ್ಟಮ್ ಅವರವರಿಗೆ ಅಧಿಕಾರಿಗಳಿಗೆ ತಕ್ಕಂತೆ ಪ್ಯಾಕೇಜ್ ಸಿಸ್ಟಮ್ನ ಮಾಡಿಕೊಂಡು ಅವರಿಗೆ ಬೇಕಾದಂಥ ಗುತ್ತಿಗೆದಾರ ಮಿತ್ರರಿಗೆ ಕೊಡುವಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಇಲ್ಲ, ಸೊ ಇದು ಕಂಡೀಷನ್ ಗುತ್ತಿಗೆದಾರರಿಗೆ ಬೇಕಾದಂತ ಕಂಡೀಷನ್ ಹಾಕಿ ಟೆಂಡರ್ ಮಾಡಿಕೊಡುವಂತ ಒಂದು ಪದ್ಧತಿ ನಮ್ಮಲ್ಲಿದೆ. ದಯಮಾಡಿ ಅದನ್ನು ನಿರ್ಮೂಲನೆ ಮಾಡ್ಬೇಕೆಂತೇಳಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ. ಹಾಗೆ ಬಹಳ ಅತಿ ಮುಖ್ಯವಾದಂತ ವಿಚಾರ ಅಂದ್ರೆ ನಮ್ದು LOC ಬಿಡುಗಡೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.